ಬೆಂಗಳೂರಿನ ಒಂದೊಂದು ಏರಿಯಾದಲ್ಲೂ ಕೂಡ ಜಲದಾಹ ಶುರುವಾಗಿದೆ. ಬೆಂಗಳೂರಿನ ಒಂದೊಂದು ಏರಿಯಾದಲ್ಲೂ ಕೂಡ ಜಲದಾಹ ಶುರುವಾಗಿದೆ. ಮಹದೇವಪುರದ Varthur ಇನಲ್ಲಿ ಕುಡಿಯುವ ನೀರಿಗೆ ಸಂಕಷ್ಟ ಎದುರಾಗಿದೆ. ಖಾಲಿ ಬಿಂದಿಗೆಯನ್ನ ಹಿಡಿದು ಪಾಲಿಕೆಯ ವಿರುದ್ಧ ಮಹಿಳೆಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೀರಿಲ್ಲ, ನೀರಿಲ್ಲ, ನಮ್ಮ ಏರಿಯಾದಲ್ಲಿ ನೀರಿಲ್ಲ ಅಂತ ಗರಂ ಆಗಿದ್ದಾರೆ ಮಹಿಳೆಯರು. ನೀರಿಲ್ಲದೆ ಜೀವನ ನಡೆಸೋದು ಹೇಗೆ ಅಂತ ಪಾಲಿಕೆಯನ್ನ ಪ್ರಶ್ನೆ ಮಾಡಿದ್ದಾರೆ. ಹಣ ಕೊಟ್ಟರು ಸಮಯಕ್ಕೆ ಸರಿಯಾಗಿ ನಮಗೆ ಟ್ಯಾಂಕರ್ ನೀರು ಕೂಡ ಸಿಗ್ತಿಲ್ಲ.
ನೀರ್ ಬೇಕು, ನೀರ್ ಬೇಕು, ನೀರ್ ಬೇಕು, ನೀರ್ ಬೇಕು.
ಬೇಕೇ ಬೇಕು,
ಧಿಕ್ಕಾರ, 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 ಧಿಕ್ಕಾರ.
ಬಿಬಿಎಂಪಿ ಅಧಿಕಾರಿಗಳಿಗೆ ಬಿಬಿಎಂಪಿ ಅಧಿಕಾರಿಗಳಿಗೆ ಬಿಬಿಎಂಪಿ ಅಧಿಕಾರಿಗಳಿಗೆ
ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿಯವರು ಏನು ನೀರಿಗೋಸ್ಕರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದವರ ಬಳಿ ಮಾತುಕತೆಯನ್ನ ನಡೆಸಿದ್ದಾರೆ. ಏನ್ ಹೇಳಿದ್ದಾರೆ ಅವರು ನೋಡೋಣ.
ನಾನೀಗ ಮಹದೇವಪುರ ವಲಯ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ Varthur ಇನಲ್ಲಿದ್ದೇನೆ. ಇಲ್ಲಿ ಈಗಾಗಲೇ ಸಾಕಷ್ಟು ದಿನಗಳಿಂದ ಕುಡಿಯುವ ನೀರಿಗೆ ಜನರು ಆ ಸಮಸ್ಯೆಯನ್ನು ಅನುಭವಿಸ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಖಾಲಿ ಬಿಂದಿಗೆಗಳನ್ನ ಪ್ರದರ್ಶನ ಮಾಡೋ ಮೂಲಕ ಬಿಬಿಎಂಪಿ ಹಾಗೂ ಜಲಮಂಡಳಿಯ ಅಧಿಕಾರಿಗಳಿಗೆ ಆ ಧಿಕ್ಕಾರವನ್ನ ಕೂಗುವ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಅಂದ್ರೆ ಆ ಸಾಕಷ್ಟು ದಿನದಿಂದ ಕುಡಿಯುವ ನೀರಿನ ಸಮಸ್ಯೆ ಇದ್ರೂ ಕೂಡ ಅಧಿಕಾರಿಗಳು ಅದನ್ನ ಬಗೆಹರಿಸುವ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಸಾಕಷ್ಟು ಸ್ಥಳೀಯರು ಕೂಡ ಸೇರಿರುವಂತದ್ದು. ನಾನು ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ಈ ಏರಿಯಾದಲ್ಲಿ ಏನ್ ಸಮಸ್ಯೆ ಇದೆ ನೀರಿಗೆ, ಮತ್ತೆ ನೀರಿಗೆ ಯಾವ ರೀತಿ ಪರಿತಪಿಸ್ತಾ ಇದ್ದೀರಾ ಅಂತ?
ಇಲ್ಲಿ ನೀರಿನ ತೊಂದರೆ ಹೇಗಿದೆ ಅಂದರೆ, ಬೇಕಾದ್ರೆ ಊಟ, ಕಾಫಿ, ತಿಂಡಿ ಏನು ಬೇಕಾದ್ರೂ ಕೊಡ್ತೀವಿ, ಬೇಕಾದ್ರೆ ಚಿನ್ನವನ್ನು ಕೊಟ್ಬಿಡ್ತೀವಿ, ಆದ್ರೆ ಒಂದು ಲೋಟ ನೀರು ಕೊಡಕ್ಕೆ ಮನ್ಸಾಗ್ತಿಲ್ಲ. ಯಾಕೆ ಅಂದರೆ ಅಷ್ಟು ತೊಂದರೆ ಇದೆ. ಈಗ ನಾವು ಬಾಡಿಗೆ ಮನೇಲಿದ್ದೀವಿ, ಓನರ್ಗೆ ಬಾಡಿಗೆ ಕಟ್ಟೋದಲ್ಲ, ನೀರಿನ ದುಡ್ಡು ಕಟ್ಟೋದೇ ಆಗ್ಬಿಡುತ್ತೆ. ಯಾಕೆಂದ್ರೆ ಅವ್ರ ಪರಿಸ್ಥಿತಿ ಆಗಿದೆ, ಲೋಡ್ ಹಾಕ್ಸ್ಬೇಕು, ಬೋರ್ವೆಲ್ಲಲ್ಲೂ ಬತ್ತೋಗಿದೆ, ನೀರಿಲ್ಲ.
ಅಧಿಕಾರಿಗಳು ಏನು ಹೇಳ್ತಾರೆ, ಬರ್ತಾರೆ, ನೋಡ್ತಾರೆ, ಆಯಿತು ನಾವು ಮಾಡಿಸ್ಕೊಡ್ತೀವಿ ಅಂತ ಹೋಗ್ತಾರೆ. ಅವ್ರೇನು ಹೇಳ್ತಾರೆ, ಇಲ್ಲಿರೋರ್ ಪರಿಸ್ಥಿತಿ ಆ ಥರ ತೊಂದರೆ ಇದೆ. ನೀರು ಟ್ಯಾಂಕರ್ಗಳು ಕೂಡ ಅವ್ರು ಕೂಡ ಬರೋದಕ್ಕೂ ಅವ್ರ ಕೈಲೂ ಆಗ್ತಾ ಇಲ್ಲ. ಅವರು ದೂರದಿಂದ ಹೊಡ್ಸ್ಕೊಂಬಂದು ಅದು ಹೇಳಿದ್ರೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಹೊಡಿತಾರೆ, ನಾವು ಹೇಳಿದ ಟೈಮ್ಗೆ ಹೊಡಿಯಲ್ಲ.
ಸರ್, ಇವಾಗ ಒಂದೊಂದು ಹನಿ ನೀರು ಖರ್ಚು ಮಾಡೋಕ್ಕೂ ನಮಗೆ ಯೋಚನೆ ಆಗ್ಬಿಟ್ಟಿದೆ ಸರ್, ಆ ಥರ ಆಗ್ಬಿಟ್ಟಿದೆ. ಮಕ್ಕಳು ಮರಿಗೂ ನೀರು ಬಳ ಮಿತವಾಗಿ ಬಳಸಿ ಮಿತವಾಗಿ ಬಳಸಿ ಅಂತ ಹೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ. ದುಡ್ಡು ಕೊಟ್ಟರು ನೀರಿಲ್ಲ.
ಸಿ ಮೊದಲು ನಾವು ನಾನ್ನೂರು ನಾನ್ನೂರೈವತ್ತು ಕೊಟ್ಟರೆ ನಮಗೆ ತಂದು ಟ್ಯಾಂಕರಲ್ಲಿ ಹಾಕೋರು. ಇದು ಟ್ಯಾಂಕರ್ ಸಮಸ್ಯೆ ನಮಗೆ ಅವರೇ ಈಗ ನೀರನ್ನು ಕೊಡ್ತಾ ಇರ್ತಕ್ಕಂಥವ್ರು. ಇವತ್ತು ಇವತ್ತೇ ನೀರು ಬೇಕು ನಮಗೆ ಅಂದರೆ ಒಂದು ಸಾವಿರ ಒಂದು ಸಾವಿರದ ಇನ್ನೂರು ಬರೀ ನಾಲ್ಕು ಸಾವಿರ ಲೀಟ್ರ್ ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇನ್ನೊಂದು ವಿಚಾರ ಇಲ್ಲಿ ಸಿವಿಲ್ ಅನ್ರೆಸ್ಟ್ ಆಗ್ತಾ ಇದೆ. ನೀವು ಪಕ್ಕದ ಮನೆಗೆ ನೀರು ಬರುತ್ತೆ, ನಮ್ಮ ಮನೆಗೆ ನೀರು ಬರಲಿಲ್ಲ, ಅಕ್ಕಪಕ್ಕ ಬರ್ತಾರೆ, ಸ್ವಲ್ಪ ಜಾಸ್ತಿ ಕೊಟ್ಟು ತಗೊಳ್ತಕ್ಕಂಥ ಸ್ಥಿತಿ ಬಂದ್ರೆ ತೊಗೊಂಡ್ಬಿಡ್ತಾರೆ. ಆಗದೆ ಇರ್ತಕ್ಕಂಥವ್ರು ಏನು ಮಾಡಬೇಕು? ನಾವು ಬಿ ಬಿ ಎಂ ಪಿಯಿಂದ ನೀರು ಕೇಳೋದಾಗಲಿ, ಇಲ್ಲ B W S S B ನೀರು ಕೇಳೋದಾಗಲಿ, ನಾವು ಪ್ರೈವೇಟು ಟ್ಯಾಂಕರ್ ಓಡಿಸ್ಕೊಳ್ಳೋದಕ್ಕೂ ಇಲ್ಲಿ ಅಭಾವ ಇದೆ. ಇಲ್ಲಿ.
ಅದೇ ಇನ್ನು ನೀರು ನೀರು ಕುಡಿದ್ರೆ ಸತ್ತೋಗ್ಬಿಡ್ಬೇಕು ಅಷ್ಟೇ ಜನರು. ಊಟ ತಿಂದಿರೋ ಒಂದ್ ಹೊತ್ತು ಬೇಕಾದ್ರೆ ಇರ್ಬೋದು, ನೀರು ಕುಡಿದ್ರೆ ಇರೋಕ್ಕಾಗುತ್ತಾ?
ಈ ನೀರು ಬಿಡ್ತಾನಲ್ಲ ಅವನು ವಾಟರ್ ಮ್ಯಾನು, ಚೇಂಜ್ ಮಾಡೋದಲ್ಲ, ಅವ್ರನ್ನ ಕತ್ತರಿಸಾಕ್ಬಿಡ್ಬೇಕು ಅವ್ರಿಗೆ. ಯಾಕೆಂದ್ರೆ ಆ ರೀತಿ ಜನಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಆ ಕಡೆ ಒಂದು ನ್ಯಾಯ ಮಾಡ್ತಾರೆ, ಈ ಕಡೆ ಒಂದು ನ್ಯಾಯ ಮಾಡ್ತಾರೆ.
ಇವಾಗ ಇವಾಗ ಕರೆದ್ರು ಬರಲ್ಲ. ಆವಾಗಾದ್ರೆ ಓಟಕ್ಕೋಸ್ಕರ ಬೇಗ ಬೇಗ ಬರ್ತಾರಲ್ಲ, ಈ ನಮ್ ನಮ್ಗಾಕಮ್ಮ ನಮ್ಗಾಕಮ್ಮ ಅಂತ ಬರ್ತಾರಲ್ಲ, ಇವಾಗ ಯಾಕಣ್ಣ ಬರಲ್ಲ ನಮ್ಗೆ ನೀರು ಹಾಕಕ್ಕೆ?
ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, ಬೆಂಗಳೂರು.